ಯಾವ ಹೊಲಕ್ಕೆ ನೀವು ಬಿತ್ತನೆ ಮಾಡೋರು ಇರ್ತಾರಲ್ಲ, ಆ ಹೊಲದೊಳಗೆ ಯಾವ್ದಾರ ಒಂದು ಹಳಿ ಗಿಡ ಇರಬೇಕು. ಆ ಹಳಿ ಗಿಡದ ಕೆಳಗ ಆ ಮಣ್ಣು ವೈಟ್ನೊಳಗ ಕಸ ಕಡ್ಡಿ ಬಿದ್ದಿರ್ತೈತಿ. ಆ ಜಾಗದಾಗ ಕೀಟನಾಶಕ ಮತ್ತು ಕಳೆನಾಶಕ ಸ್ಪ್ರೇ ಮಾಡಿರ್ಬಾರ್ದು. ಆ ವೈಟ್ನಾಗಿಂದ ಇಷ್ಟ ಒಂದು ಸರಿ ಜೀವಾಣುಯುಕ್ತ ಮಣ್ಣು ಮ್ಯಾಲಿಂದೆಲ್ಲ ಕಸರು ಹಿಂಗೆ ಸರಿ ಸರಿ ಹಿಂಗ ಬರ್ತೈತೆ ಅದು. ಇದು ನೋಡ್ರಿ, ಕೈಗೆ ರಾಟ್ ಹತ್ತಾತಿಲ್ಲ ನನಗೆ, ಚಾ ಪುಡಿ ಹಂಗೈತಿ, ಅದು ಹಂಗ ಇರ್ತೈತಿ. ಸೊ ಇದನ್ನ ನಾವು ಬೀಜಾಮೃತದ ಸಂಸ್ಕಾರಕ್ಕಾಗಿ ಉಪಯೋಗ ಮಾಡ್ಬೇಕು.
ಇದು ಮೊನ್ನೆ ಯಾರು ಕೊಟ್ರಿ? ಈಗ ಆಗಲೇ ಕೊಟ್ರಲ್ಲ ಮೊನ್ನೆ, ಯಾರೋ ಕೊಟ್ರು ನೋಡಿ ಈಗ.
ಇದಕ್ಕ ನೋಡ್ರಿ, ಅರ್ಧ ಕೆಜಿ ಸಗಣಿ, ಅರ್ಧ ಲೀಟರ್ ಗಂಜಳ,
ಅವ್ರು ಮೇಲೆ
ಅರ್ಧ ಕೆಜಿ ಸಗಣಿ, ಅರ್ಧ ಲೀಟರ್ ಗಂಜಳ, ಒಂದು ಸೇರಿ ಜೀವಾಣುಯುಕ್ತ ಮಣ್ಣು.
ಬುಟ್ಟಿ ಬುಟ್ಟಿ ಪ್ಲಾಸ್ಟಿಕ್ ಬುಟ್ಟಿ.
ಇನ್ಮೇಲೆ ಅದಕ್ಕ 5 ಗ್ರಾಮ್ ಸುಣ್ಣ, ಇದು ಕಲ್ಲ ಸುಣ್ಣ ಬರ್ತೈತ್ರಿ. ಈಗ ಏನ್ ಮಾಡೋದು, ಅದು 5 ಗ್ರಾಮ್ ಸುಣ್ಣ ನಿಮ್ಗೆ ಪ್ರಾಯೋಗಿಕವಾಗಿ ತೋರ್ಸಾತೀವಿ. ಒಂದು ಕಣ್ಣಿ ನೋಡ್ರಿ, ಇಷ್ಟು ಒಂದ ಕಣ್ಣಿ ಅಟ್ಟು ಸುಣ್ಣ. ಏನ್ ಮಾಡ್ಬೇಕಂದ್ರೆ ನೇರವಾಗಿ ಹಾಕೋಂಗಿಲ್ರಿ ಇದನ್ನ. ಮೊದಲ
ಒಂದು ಮಗ್ಗಿನ
ಒಂದು ಮಗ್ಗಿನೊಳಗ ಇಟ್ಕೋಬೇಕ್ರಿ. ಅದ್ರೊಳಗ ಇದನ್ನ ಒಂದು ಸಣ್ಣದು ಇದಿಲ್ರಿ,
ಬರ್ಲಿ.
ಗೊತ್ತಾಗ್ತೈತೆ ಹೇಳಿ.
ಅವ್ರಿಗೆ ಹೇಳು, ಹೇಳಿ ಬಿಡ.
ಎಲ್ಲಿ ಗೊತ್ತಾಗ್ತೈತೆ?
ಗೊತ್ತಾಯ್ತ್ರಿ?
ಕಲಿಸ್ಬಿಡ್ರಿ ಸ್ವಲ್ಪ ಎಷ್ಟು ಇದು ಮಾಡ್ತಾರೆ.
ಇದ 10 ಗ್ರಾಮ್ ಐತ್ರಿ ಇದ. ಏನ್ರಿ ಈ ಸುಣ್ಣದ ಪ್ಯಾಕೆಟ್ 10 ಗ್ರಾಮ್ ಐತಿ.
ಹ್ಞೂ. ಬಂಡಲ್ ಮಾಡಿದ್ರು ಮನ್ಯಾಗ
ಆದ್ರ 5 ಗ್ರಾಮ್ ಸುಣ್ಣ ಹಾಕ್ಬೇಕ್ರಿ.
ನಡೀತೈತ್ರಿ.
ಸುಣ್ಣ ಇದನ್ನ ಜಾಸ್ತಿ ಹಾಕ್ಬಾರ್ದ್ರಿ.
ಅವರು ಜೆರಾಕ್ಸ್.
ಬೀಜಾಮೃತದ ಸಂಸ್ಕಾರಕ್ಕಾಗಿ ಇದನ್ನ ಒಂದ್ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡ ಇದನ್ನ ಏನ್ ಮಾಡ್ಬೇಕಂದ್ರೆ ನಾವು ಚೆನ್ನಾಗಿ ಅದು ಸುಣ್ಣ ಮಿಕ್ಸ್ ಆದ್ಮೇಲೆ ಗಟ್ಟಿ ಅಂತ ಅದು ತೆಳಕೊಂಡಿರ್ತೈತಿ ಅದು. ಆ ತಿಳಿ ನೀರನ್ನ ಈ ಬೀಜಾಮೃತದ ಸಂಸ್ಕಾರಕ್ಕಾಗಿ ಉಪಯೋಗ ಮಾಡ್ಬೇಕು ನಾವು. ಹೌದ್ರಿ? ಸ್ವಲ್ಪ ಹೊತ್ತು ಬಿಡುದು, ತಟಸ್ಥ ಬಿಡುದು, ಒಂದ್ 5-6 ತಾಸಾಗ್ಲಿ, ಇಲ್ಲ ನಾವು 12 ತಾಸು ಬಿಟ್ಟು ಮಾರನೇ ದಿನ ಏನ್ ನಾವು ಬೀಜಾಮೃತ ಉಪಯೋಗ ಮಾಡಾರ್ತಲ್ಲ, ಅದಕ್ಕಿಂತ ಮುಂಚೆ ಏನ್ ಮಾಡೋದು, ತಯಾರು ಮಾಡಿದ್ದು 2 ಲೀಟರ್ ನೀರು ಹಾಕ್ರಿ ಅದಕ್ಕ.
ಬಿತ್ತುಕಿಂತ ಮುಂಚೆಕಲ್ರಿ, ಮಾರನೇ ದಿನ
ಹಾ ರೀ,
ನಾಳೆ ಬಿತ್ತೋದಾದ್ರೆ ಇವತ್ತು ಸಂಜೆನೇ ಮಾಡೋದು.
ಬಿತ್ತುಕಿಂತ. ಸುಣ್ಣದ ಅಂಶ ಯಾಕೆ ಭಾಳ ಆಗ್ಬಾರ್ದು? ಯಾಕೆ ಕೇಳವಾರಿ? ಯಾಕೆ ಭಾಳ ಯಾಕೆ ಆಗ್ಬಾರ್ದ್ರಿ?
ಆಯ್ತ್ರಿ.
ಬೀಜ ಪವರ್.
ನೋಡ್ರಿ, ಈಗ ಅರ್ಧ ಕೆಜಿ ಸಗಣಿ, ಅರ್ಧ ಲೀಟರ್ ಗಂಜಲು, 5 ಗ್ರಾಮ್ ಸುಣ್ಣ, ಒಂದು ಸರಿ ಜೀವಾಣುಯುಕ್ತ ಮಣ್ಣನ್ನು ಹಾಕಿ ಅದಕ್ಕೆ 2 ಲೀಟರ್ ನೀರು ಹಾಕಿ ಇದನ್ನ ಈ ಒಂದು ದ್ರಾವಣವನ್ನ ನಾವು ತಯಾರು ಮಾಡ್ಕೊಂಡಿವಿ. ಇದಕ್ಕ ಹದಗುವಿಕೆ ಇರ್ತೈತಿ.